ನಮ್ಮ ಜಾತಿ ಭಾವ ಸತ್ತು ಹೋಗ್ಬಿಡ್ತೈತಿ. ಜಾತಿ ಭಾವ ಸಾಯುದು ಅರಿವಿನಿಂದ ಸಾಯ್ತೈತಿ. ಆ ಲಿಂಗ ಯೋಗ ಮಾಡಿದ್ರೆ ಅರಿವು ಉದಯ ಆಕತಿ. ಅದಕ್ಕೆ ನಿತ್ಯದಲ್ಲಿ ಒಂದು 15 ನಿಮಿಷ ಲಿಂಗ ಯೋಗ ಮಾಡಬೇಕು. ನಾವೆಲ್ಲರೂ ಏನು ಬಂದಿದ್ದೇವೆ ಇಲ್ಲಿ, ಒಂದಂತಂದ್ರೆ ಎಲ್ಲರ ಕೊಳ್ಳ ಲಿಂಗ ಕಟ್ಕೊಡ್ರಿ. ಲಿಂಗ ಇಲ್ದ ಯಾರು ಇರಬಾರ್ದು. ಲಿಂಗಕ್ಕೆ ಜಾತಿ ಇಲ್ಲ, ಲಿಂಗಕ್ಕೆ ಜಾತಿ ಇಲ್ಲ, ಎಲ್ಲ ಜಾತಿಯವರು ಲಿಂಗ ಕಟ್ಟಬಹುದು. ಅದಕ್ಕೆ ಎಲ್ಲರೂ ಲಿಂಗ ಕಟ್ಕೊಡ್ರಿ. ದಿನಕ್ಕೊಂದು 15 ನಿಮಿಷ ಲಿಂಗ ಯೋಗ ಮಾಡ್ರಿ. 15 ನಿಮಿಷ ಸರಿಯಾಗಿ ಲಿಂಗ ಯೋಗ ಮಾಡ್ರಿ. 15 ನಿಮಿಷ ಸರಿಯಾಗಿ ಲಿಂಗ ಯೋಗ ಮಾಡಿದ್ರೆ ಮನುಷ್ಯನಿಗೆ ಅರಿವು ಉದಯ ಆಕತಿ. ಅವಾಗ ನಮ್ಮ ಜಾತಿ ಭಾವ ಸತ್ತು ಹೋಗ್ಬಿಡ್ತೈತಿ. ಜಾತಿ ಭಾವ ಸಾಯುದು ಅರಿವಿನಿಂದ ಸಾಯ್ತೈತಿ. ಆ ಲಿಂಗ ಯೋಗ ಮಾಡಿದ್ರೆ ಅರಿವು ಉದಯ ಆಕತಿ. ಅದಕ್ಕೆ ನಿತ್ಯದಲ್ಲಿ ಒಂದು 15 ನಿಮಿಷ ಲಿಂಗ ಯೋಗ ಮಾಡಬೇಕು. ಮತ್ತು ಬಸವಾದಿ ಶರಣರು ಬರೆದಂಥ ವಚನಗಳನ್ನು ಒಂದು 5 ವಚನ ಓದಬೇಕು. 5 ವಚನಗಳನ್ನು ಓದ್ರಿ, ಇದು ಕಡ್ಡಾಯ ಮಾಡಬೇಕು. ಆ ನಂತರ ನಾವು ಅಂಗದ ಮೇಲೆ ಲಿಂಗ ಕಟ್ಕೊಂಡಂಥವ್ರು, ನಮಗೊಂದು ಸಿದ್ಧಾಂತ ಐತಿ, ಜೀವನದಲ್ಲಿ ಕಷ್ಟ ನಷ್ಟ ಬರ್ತಾವೆ ಎಲ್ಲರಿಗೆ. ನಾವು ಕಷ್ಟ ನಷ್ಟ ಬಂದಾಗ ಇಷ್ಟಲಿಂಗದಲ್ಲೇ ನಾವು ಕೇಳಬೇಕು. ಲಿಂಗದ ಮುಖ ಜಂಗಮ, ಜಂಗಮನನ್ನ ಕೇಳಬೇಕು, ಇಷ್ಟಲಿಂಗವನ್ನ ಕೇಳಬೇಕು. ಇಷ್ಟಲಿಂಗದಲ್ಲಿ ನೀವು ನಿಷ್ಠೆಯಿಂದ ಕೇಳ್ರಿ, ನೀವು ಎಲ್ಲ ಕಷ್ಟಗಳ ಪರಿಹಾರ ಮಾಡಪ್ಪ ಅಂತ ಕೇಳ್ರಿ, ನೀವು ಖಂಡಿತವಾಗಿ ಕಷ್ಟಗಳ ಪರಿಹಾರ ಆಕ್ಕವೆ ಅಂತ ಅದ್ಭುತವಾದಂಥ ಶಕ್ತಿ ಇಷ್ಟಲಿಂಗದಲ್ಲಿ ಐತಿ. ಆದ್ರೆ ನಮ್ಮ ಕಷ್ಟಗಳನ್ನ ಕೇಳಕ್ ನಾವು ಪಂಚಾಂಗ ನೋಡಕ್ ಹೋಗ್ಬಾರ್ದು, ಜ್ಯೋತಿಷ್ಗಾರ ಕಡೆ ಕೇಳಕ್ ಹೋಗ್ಬಾರ್ದು. ಅದಕ್ಕಾಗಿ ನಾವು ಇಷ್ಟಲಿಂಗದಲ್ಲೇ ಕಷ್ಟಗಳನ್ನ ಕೇಳಬೇಕು, ಇಷ್ಟಲಿಂಗದಲ್ಲೇ ಪರಿಹಾರ ಆಗ್ತವೆ. ಇದು 100ಕ್ಕೆ 100 ಸತ್ಯ. ಅದ್ರ ಜೊತೆಗೆ ಇಷ್ಟಲಿಂಗವನ್ನು ಬಿಟ್ಟರೆ ಮತ್ತೇನು ನಾವು ಪೂಜೆ ಮಾಡಬಾರ್ದು. ಇಷ್ಟನ್ನು ನಾವು ಅಳವಡಿಸ್ಕೊಂಡಿವಿ ಅಂತಂದ್ರೆ ಖಂಡಿತವಾಗಿಯೂ ಕೂಡ ನಾವು ಅರಿವಿನ ಸ್ವರೂಪಿಗಳಾಕ್ಕೇವಿ ಅಂತ ನನಗೆ ಅನಿಸ್ತೈತಿ. ಅದಕ್ಕಾಗಿ ತಮಗೆಲ್ಲರಿಗೂ ಈ ಮಠಾಧೀಶರ ಒಕ್ಕೂಟದಿಂದ ಮಾಡಿದಂಥ ಎಲ್ಲ ಮಹಾ ಕಾರ್ಯಕ್ಕೆ, ಈ ಕಾರ್ಯದಲ್ಲಿ ಭಾಗವಹಿಸಿದಂಥ ಎಲ್ಲ ಮಹಾ ಬಸವ ಭಕ್ತರಿಗೆ ಶರಣು ಶರಣಾರ್ಥಿಗಳು.